ಬಾರಯ್ಯ ರಂಗಪ್ಪ ಬಾಬಾ.
ಹಲೋ.
ಹಲೋ.
ಹಾಂ.
ಏನಿನ್ನು ಮಲಗಿದ್ಯಾ?
ಹಾಂ, ಏನು ಬೆಳ್ ಬೆಳಿಗ್ಗೆ ಕಾಲ್ ಮಾಡ್ಬಿಟ್ಟಿಯಾ?
ಓ, ಮಾಡ್ಬಾರ್ದಿತ್ತ?
ಹ್ಮ್, ಇಲ್ಲ, ಆ, ಕೇಳಿದೆ.
ನಿನ್ಗೊಂದು ಮಾತು ಹೇಳ್ಬೇಕಿತ್ತು, ಅದಕ್ಕೆ ಮಾಡಿದೆ.
ಓ, ಏನ್ ಅದು ಸ್ವೀಟ್ ನ್ಯೂಸು?
ಹ್ಮ್ ನಂಗೆ ಯಾಕೋ ಇದು ವರ್ಕೌಟ್ ಆಗ್ತಾ ಇಲ್ಲ ಅನಿಸ್ತಿದೆ. ಸುಮ್ಮನಿರೋದೇ ವಾಸಿ.
ಜೀವ ಉಳಿಸಿದ, ನನ್ನ ಜೀವ ಉಳಿಸಿದ.
ಯಾಕೆ, ಏನಾಯ್ತು? ಅಂಥದ್ದೇನ್ ಮಾಡಿದೆ ನಾನು? ಏನಾದ್ರು ಪ್ರಾಬ್ಲಮ್ ಆಯ್ತಾ ನನ್ನಿಂದ?
ಅಯ್ಯೋ ಇಲ್ಲಪ್ಪ.
ಮತ್ತೆ?
ಮುಂದೆ.
ಇಲ್ಲ, ನಿನಗೆ ನನ್ನ ಬಗ್ಗೆ ಕಾಳಜಿ ಕಡಿಮೆ ಆಗೈತೆ ಅನ್ನಿಸ್ತು, ಅದಕ್ಕೆ ಹೇಳ್ದೆ.
ಆ, ಆ. ಅಲ್ಲೇ ಬೆಳಿಗ್ಗೆ ಆದ್ರೆ ಸಾಕು, ನಾನು ನಿನ್ನ ಹತ್ರನೇ ಇರ್ತೀನಿ, ನಿನ್ ಜೊತೆನೆ ಅಡ್ಡಾಡ್ತೀನಿ. ಫ್ರೀ ಆ ಟೈಮ್ ಆದ್ರೆ ಸಾಕು, ಆ ನಿನ್ ಜೊತೆನೆ ಇರ್ತೀನಿ. ಮತ್ತೆ ಕಾಳಜಿ ಹೆಂಗೆ ಕಮ್ಮಿ ಆಗುತ್ತೆ?
ಇಲ್ಲ, ನೀನ್ ಮೊದ್ಲಿನ ಥರ ಇಲ್ಲ. ನೀನ್ ಮೊದ್ಲಿನ ಥರ ನನ್ನ ಜೊತೆ ಮಾತಾಡ್ತಿಲ್ಲ, ಕೇರ್ ಮಾಡ್ತಿಲ್ಲ.
ಈ ಪಾಪಿ ಜನರ ಹಾಳು ದುನಿಯಾ.
ಅಯ್ಯೋ ಶಿವ, ಅಂತ ನಾನೇನೇ ಮಾಡ್ದೆ ನಿನಗೆ? ಆ ಕಾಳಜಿ ಕಮ್ಮಿ ಆಗಿದೆ ಅನ್ನಕ್ಕೆ? ಫ್ರೀ ಟೈಮ್ ಸಿಕ್ಕರೆ ಸಾಕು, ಯಾವಾಗ್ಲೂ ನಿನ್ ಜೊತೆನೆ ಇರ್ತೀನಿ. ಆ, ಮತ್ತೆ ಕಾಳಜಿ ಹಂಗೆ ಕಮ್ಮಿ ಆಗುತ್ತೆ?
ಏನಿಲ್ಲ ಬಿಡು, ನಿನ್ ಬಿಹೇವಿಯರ್ ತುಂಬ ಚೇಂಜ್ ಆಗೈತೆ. ಹ್ಮ್, ನಾನೇನು ಹೇಳಲ್ಲ.
ಅಲ್ಲೇ ಏನಿಲ್ಲ ಅಂತ ಹೇಳ್ತೀಯ, ಮತ್ತೆ ಬಿಹೇವಿಯರ್ ಚೇಂಜ್ ಆಗಿದೆ ಅಂತ ಹೇಳ್ತೀಯ. ಯಾಕೋ ಜಗಳ ಆಡ್ಬೇಕಂತೀನಿ ಕಾಲ್ ಮಾಡ್ದಂಗಿದ್ಯಾ ನೀನು?
ಪ್ರೇಮವು ಬೇಡ, ಪ್ರೇಯಸಿ ಬೇಡ.
ಹ್ಞೂ ಕಣಪ್ಪ, ನಾನು ಮಾತಾಡಿದರೆ ಸಾಕು ನಿನಗೆ ಜಗಳ ಮಾಡ್ತೀನಿ ಅಂತಾನೆ ಅನ್ಸುತ್ತೆ, ಆಯ್ತಾ?
ಅಲ್ಲ, ನೀನು ಕಾಲ್ ಮಾಡ್ದಾಗಿಂದ ಏನ್ ರೀಸನ್ ಹೇಳ್ತಾ ಇಲ್ಲ, ಏನ್ ಕಾರಣ ಹೇಳ್ತಾ ಇಲ್ಲ. ಸುಮ್ನೆ ಆ ಏನೋ ಇದು ಆಗ್ತಿಲ್ಲ, ಅದಾಗ್ತಿಲ್ಲ ಅಂತ ಹೇಳ್ತಿದ್ಯ. ಒಂದು ರೀಸನ್ ಏನಾದ್ರು ಹೇಳಿದ್ರೆ ನನ್ ತಪ್ಪಿದೇನಾ ಇಲ್ಲ ಅಂತಾನೆ ಗೊತ್ತಾಗುತ್ತೆ. ಅದಾದ್ರೂ ಹೇಳ್ಬೇಕು ತಾನೆ.
ಓ, ರೀಸನ್ ಬೇಕಾ ನಿಂಗೆ? ಹೇಳ್ತೀನಿ.
Here I come. Oh, here I come. Oh.
ಇರು. ನೆನ್ನೆ ಸಂಜೆ ನೀನು ಆಚೆ ಇದ್ದೀನಿ, ಕಾಲ್ ಮಾಡ್ತೀನಿ ಅಂತ ಹೇಳ್ದೆ, ನೈಟ್ ಕಾಲ್ ಮಾಡ್ತೀನಿ ಅಂತ. ಕಾಲೇ ಇಲ್ಲ.
ಆ ಇಲ್ಲ ಕಣೆ ಅದು.
ಹಾಂ ಹ್ಞೂ ಹ್ಞೂ, ಹೇಳು ಹೇಳು, ನಿಂಗೆ ಎಲ್ಲದಕ್ಕೂ ರೀಸನ್ ಇರ್ತತೆ, ಹೇಳು.
ನಾಯಿ ಪಾಡು.
ಇಲ್ಲಮ್ಮ, ನಾನು ನಿನ್ನೆ ಸಂಜೆ ಬರೋ ಆಚೆ ಇದ್ದೆ. ಸಂಜೆ ಮನೆಗೆ ಬರೋಷ್ಟ್ರೊಳಗೆ ಲೇಟ್ ಆಯ್ತು. ಒಂದು ಮಳೆ ಬರ್ಬೇಕಾದ್ರೆ ಫುಲ್ ನೈಟ್ ಆಯ್ತು, ಅಂಡ್ ಆಸ್ ವೆಲ್ ಆಸ್ ಮಳೆ ಬರೋದ್ರಿಂದ ಫುಲ್ ತೊಯ್ದ್ಕೊಂಡು ಬಂದಿದ್ದೀನಿ. ಮನೆಗೆ ಬಂದು ಊಟನೂ ಮಾಡಿಲ್ಲ, ಹಂಗೆ ಮಲ್ಕೊಂಡಿದ್ದೀನಿ. ಈಗ ನೀನ್ ಫೋನ್ ಮಾಡಿದ್ಮೇಲೆ ಎದ್ದೇಳ್ತಾ ಇರೋದು ನಾನು.
ಓ ಹೌದಾ? ಅದೇ ಹೇಳ್ತಿದ್ದೀನಲ್ಲ, ನಿನಗೆ ಎಲ್ಲದಕ್ಕೂ ರೀಸನ್ ಇರುತ್ತೆ. ನನ್ನ ಜೊತೆ ಮಾತಾಡೋದು ಅಂದ್ಬಿಟ್ರೆ ನಿನಗೆ ಪ್ರತಿಯೊಂದಕ್ಕೂ ರೀಸನ್ ಸಿಕ್ಕೇ ಸಿಗುತ್ತೆ ಬಿಡು.
ಮೂಕನಾಗಬೇಕು.
ಇಲ್ಲ, ನಾ ಇರೋ ರೀಸನ್ ಹೇಳಿದ್ರೆ ಹಿಂಗ್ ಅಂತೀಯ. ಅಂಡ್ ಆದ್ರೂ ನಾನು ಏನಾದ್ರೂ ಯಾವತ್ತಾದ್ರೂ ನಿಂಗೆ ನೆಗ್ಲೆಕ್ಟ್ ಮಾಡಿದೀನ? ಇಲ್ಲ ತಾನೆ. ಯಾವಾಗಾದ್ರೂ ನೀನು ಲೈಕ್ ಫ್ರೀ ಟೈಮ್ ಸಿಕ್ಕರೆ ನೈಟ್ ಒಂದ್ ಗಂಟೆ ಎರಡು ಗಂಟೆ ಕರೆದ್ರು ಬಂದು ಆ ಕಡೆ ಈ ಕಡೆ ಅಡ್ಡಾಡ್ಕೊಂಡು ಮನೆಗೆ ಬಿಟ್ಟಿದ್ದೀನಿ. ಅಂಡ್ ನಿನಗೆ ಅನ್ಸುತ್ತೆ ಹೇಳಿ ನಾನು ನೆಗ್ಲೆಕ್ಟ್ ಮಾಡ್ತಿದ್ದೀನಿ ಅಂತ?
ಹ್ಮ್ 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 ಅದು ಮೊದ್ಲು, ಇವಾಗಲ್ಲ.
ಅದ್ ಅದು ಮೊದ್ಲಲ್ಲಮ್ಮ, ಲಾಸ್ಟ್ ವೀಕ್ ಹೋಗಿರೋದು ನಾನು ಹೇಳ್ತಾ ಇರೋದು. ಮೊದ್ಲೆಲ್ಲ ತಗೊಂಬರ್ಬೇಡ. ಲಾಸ್ಟ್ ವೀಕ್ ಹೋಗಿರೋದು ನಾವು. ಸುಮ್ನೆ ಲೈಕ್ ಜಗಳ ಮಾಡ್ಬೇಕಂತಾನೆ ಹೇಳ್ಬೇಡ, ನೀನೇ ಕರೆಕ್ಟ್ ಆಗಿ ಯೋಚನೆ ಮಾಡು. ಹೋಗ್ಲಿ ಬಿಡು, ಈಗ ಏನಮ್ಮ ನನಗೆ ತಪ್ಪಾಯ್ತಲ್ಲ, ಸಾರಿ. ಇನ್ನೊಂದ್ಸಲ ಯಾವತ್ತೂ ನಿನಗೆ ಫೋನ್ ಮಾಡ್ದೆ ರಾತ್ರಿ ಮಲ್ಗೋದೇ ಇಲ್ಲ, ಆಯ್ತಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹ್ಮ್ ಈಗ ಹಿಂಗ್ ಹೇಳ್ತೀಯಾ, ಮತ್ತಿನ್ನೊಂದ್ ಎರಡು ದಿನಕ್ಕೆ ಮತ್ತೆ ಅದೇ ಕತೆ.
ಇಲ್ಲೇ ಏನು ನಾನು ಏನೋ ದಿನ ಅದೇ ಕತೆ ಮಾಡ್ತೀನಿ ಅಂತ ಹೇಳ್ತೀನಿ. ಇವತ್ ಇವತ್ ನಿನ್ನೆ ಒಂದ್ ದಿವಸ ಹಂಗ ಆಗಿರೋದಕ್ಕೆ ಆ, ನೀನು ಇಷ್ಟೆಲ್ಲ ಇದ್ ಮಾಡ್ತಿದೀಯಾ?
ಹ್ಮ್ ಸರಿ ಆಯ್ತಾ, ನೋಡ್ತೀನಿ. ಆರಾಮಿದ್ಯಾ?
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ಅಬ್ಬಬ್ಬಾ, ಏನಿದು ಒಂದೇ ಸಲ ಆಂಗ್ರಿ ಮೂಡಿಂದ ಇಷ್ಟಕೊಂದ್ ಕೇರಿಂಗ್ ಮೂಡ್ ಬಂದ್ಬಿಟ್ಟೆ.
ಇಲ್ಲ, ನೆನ್ನೆ ನೈಟ್ ಫುಲ್ ಮಳೆ ಎಲ್ಲ ಒದ್ದೆ ಆಗಿ ಬಂದೆ, ಊಟನೂ ಮಾಡಿರ್ಲಿಲ್ಲ. ಅದಕ್ಕೆ ನೆನ್ನೆ ಊಟ ಮಾಡಿರ್ಲಿಲ್ಲ ಅಂತ ಹೇಳ್ದೆಲ್ಲ, ಅದಕ್ಕೆ ಕೇಳಿದೆ.
ಓ ಹಿಂಗಾ, ಸರಿ.
ಹ್ಮ್
ಹ್ಮ್ ಫೈನ್, ಆರಾಮಿದ್ದೀನಿ. ಲೈಕ್ ಮಧ್ಯಾಹ್ನ ಫ್ರೀ ಆದ್ಮೇಲೆ ಟೈಮ್ ಸಿಕ್ಕರೆ ಬರ್ತೀನಿ ತಗೋ ನಿನ್ನ ಆಫೀಸ್ ಹತ್ರನೇ.
ಹ್ಮ್ ಸರಿ ಆಯ್ತು, ಬೈ.
ಬಾಯ್ ಬಾಯ್.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.